Gadag ಜಿಲ್ಲೆ ನರಗುಂದ ತಾಲೂಕಿನ ಶರಣಪ್ಪ ಬೋವಿ ಎಂಬ ರಾಷ್ಟ್ರ ಭಕ್ತ ತನ್ನ ಪತ್ನಿಯ ಸೀಮಂತ ಕಾರ್ಯಕ್ರಮವನ್ನು ನರಗುಂದ ಪಟ್ಟಣದ ಸ್ವಗೃಹದಲ್ಲಿ ವಿಶಿಷ್ಟವಾಗಿ ಆಚರಿಸುವ ಮೂಲಕ ರಾಷ್ಟ್ರಭಕ್ತ ಯುವಕರಿಗೆ ಮಾರ್ಗದರ್ಶಕನಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಹೌದು, ಶರಣಪ್ಪ ಬೋವಿ ಮೂಲತಃ ಆರ್ಎಸ್ಎಸ್ ಕಟ್ಟಾಳು. ಇವರು ತಮ್ಮ ಮಡದಿಯ ಸೀಮಂತ ಕಾರ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಮುಂದಿನ ಗುರಿ ಮಥುರಾ ಶ್ರೀಕೃಷ್ಣ ದೇವಸ್ಥಾನ ಎಂಬುದನ್ನ ಎತ್ತಿ ತೋರಿಸಿದ್ದಾರೆ. ಅಲ್ಲದೆ ನಮ್ಮ ದೇಶದ ಹಿಂದೂಗಳ ಉಳಿವಿಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕೆಂದು ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. Chandrashekhar Gowda, N K S T four, Nargund.
ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ, ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಗುತ್ತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರ.
ಕಲರ್ ಹೋತೆ ಇನ್ನು ಉಳಿದಿದ್ದು ಅಲ್ಲಿ ಇಲ್ಲಿ ಕಲರ್ ಇಲ್ಲ. ಕಲರ್ ತರ್ಸ್ ಪಟ್ನ ಹಂಗೆ ತೆಗೆದಿರ್ತಾನ ನೋಡು. ತಮ್ಮ ಅದಕ್ಕೆ ಹೇಳಿದ್ ನಿನಗೆ ಅಡ್ವಾನ್ಸ್.
ವರ್ಷ ಏಳು ಕೆ ಜಿ ಹೂ ಬರಲಿಲ್ಲ.
ನೋಡ್ತಿದ್ರೆ
ಹಾಂ, ನಿನ್ನ ರಾತ್ರಿ ಎರಡು ಪ್ಲಸ್ ಮಾಡಲಿಲ್ಲ ನೀವು?
ನೀವು ಅಡಿ ಕಡೆ ಹೋಗ್ತೀರ ಅಲ್ಲಿ ಆ ಬಟ್ಟೆ ಕಡೆ ಹೋಗ್ರಿ ಬರ್ಕರ.
ಹ್ಞೂ
ಅಲ್ಲ, ಅಲ್ಲಿ ಟೇಬಲ್ ಬೇಕಂತ ಅವ್ರಿಗೆ.
ಹಂಗ ಸೀದಾ ಮುಂದೊಂದು ಹೋರಿ. ಓ, ಹಿಂಗ್ ಬರತ್ತಾರ.
ಅದು ಹಿಂದೆ ಅದು ತೊಗೊಂಡೀನಿ ಅದು.
ಅಲ್ಲಿ ಅಲ್ಲಿದ
ಹ್ಞೂ.
ಅದು ಸಣ್ಣ ಇಡೋಣ.
ಮಾಡಿದಾರ ಅಂದ್ರೆ ಅವರು ಕಾರ್ಯಕ್ರಮ ಆಗೋದು ಸಂಜೆ ಹೋಗಿ ಇಲ್ಲ ಅಡ್ಡೆ ಆಗಿ ಯಾರು ಒಬ್ರು ಎತ್ತತ್ತಾಗ.
ಅಲ್ಲ, ಸ್ವಲ್ಪ ಮುಂಜಾನೆ ಹೋಗ್ತದ.
ಹಾಂ, ಮತ್ತೆ ಅದಕ್ಕೆ.